Agni, forever on fire.
Mandya ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಆರತಿಗೆ ಚಾಲನೆಯನ್ನು ನೀಡಲಾಗಿದೆ. ಗಂಗಾರತಿ ಮಾದರಿಯಲ್ಲೇ ಕಾವೇರಿ ಆರತಿಗೆ ಪ್ರಾಯೋಗಿಕ ಚಾಲನೆಯನ್ನು ನೀಡಲಾಗಿದೆ. ಅರ್ಚಕ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಈ ಒಂದು cauvery arathi ನಡೆದಿದೆ. ಶ್ರೀರಂಗಪಟ್ಟಣದ ಸ್ನಾನಘಟ್ಟದ ಬಳಿ ನಡೀತಾ ಇರುವಂತಹ ಕಾವೇರಿಯ ಆರತಿ ಪ್ರಾಯೋಗಿಕವಾಗಿ ಐದು ದಿನಗಳ ಕಾಲ ಈ ಕಾರ್ಯಕ್ರಮ ಜರುಗಲಿದೆ. ಪ್ರಚಾರದ ಕೊರತೆ ಹಿನ್ನೆಲೆ ಕಾವೇರಿ ಆರತಿಗೆ ಜನ ಬಂದಿಲ್ಲ. ಒಳ್ಳೆ ರೀತಿಯಾದಂಥ ಪ್ರಚಾರ ಸಿಕ್ಕಿದ್ರೆ ಜನ ಬರ್ತಿದ್ರು ಅಂತ ಕಾಣಿಸುತ್ತೆ. ಆದರೆ ಪ್ರಚಾರದ ಕೊರತೆ ಇದ್ದಂಥ ಹಿನ್ನೆಲೆಯಲ್ಲಿ ಕಾವೇರಿ ಆರತಿಗೆ ಅಷ್ಟೊಂದು ಜನ ಬಂದಿಲ್ಲ. ಗಂಗಾರತಿಯ ಮಾದರಿಯಲ್ಲೇ ಇದನ್ನೂ ಕೂಡ ಮಾಡಬೇಕು ಅನ್ನುವಂಥದ್ದು ಆಸೆ ಇತ್ತು. ಆ ಕಾರಣಕ್ಕಾಗಿ ಸರ್ಕಾರ ಪ್ಲಾನನ್ನು ಕೂಡ ಮಾಡಿಕೊಂಡಿತ್ತು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಜನರಿಗೆ ಅದು ತಲುಪಿಲ್ಲ, ರೀಚ್ ಆಗಿಲ್ಲ. ಹಾಗಾಗಿ ಜನ ಕಡಿಮೆ ಮಟ್ಟದಲ್ಲಿ ಬಂದಿದ್ದಾರೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಆರತಿಗೆ ಚಾಲನೆ ನೀಡಿದಂಥ ಫೋಟೋಸನ್ನು ನೀವು ಗಮನಿಸ್ತಾ ಇದ್ದೀರಾ. ಗಂಗಾರತಿಯ ಮಾದರಿಯಲ್ಲಿಯೇ ಕಾವೇರಿ ಆರತಿಗೆ ಪ್ರಾಯೋಗಿಕವಾಗಿ ಚಾಲನೆಯನ್ನು ನೀಡಿರುವಂತಹ ಫೋಟೋ ಇದು. ಅರ್ಚಕ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಒಂದು cauvery arathi ನಡೆದಿದೆ. ಶ್ರೀರಂಗಪಟ್ಟಣದ ಸ್ನಾನಘಟ್ಟದ ಬಳಿ cauvery arathi ನಡೀತಿರುವಂಥದ್ದು. ಪ್ರಾಯೋಗಿಕವಾಗಿ ಐದು ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದೆ. ಸಾರ್ವಜನಿಕರು ಬರಬಹುದು, ಇದನ್ನು ವೀಕ್ಷಿಸಬಹುದು, ಅವರು ಕೂರ್ಲಿಕ್ಕೆ ಅಂತಲೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ.
ಓಂ ಜಯ ಜಯ ಕಾವೇರಿ, ಜಯ ಜಯ ಕಾವೇರಿ.
ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಬಹಳ ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯ ನಡೆಸಲೇಬೇಕು ಅಂತ ಸರ್ಕಾರ ಚಾಲನೆಯನ್ನು ನೀಡಿತು. ಗಂಗಾರತಿ ಮಾದರಿಯಲ್ಲೇ cauvery arathi ಆಗಬೇಕು ಅಂತ ಯಾವ ರೀತಿಯಾಗಿ ನಡೀತು, ಏನು ಹೈಲೈಟ್ಸ್ ಇತ್ತು?
ಹೌದು ನಿತಿ, ಏನು ಪ್ರತಿಷ್ಠಿತ ವಾರಣಾಸಿಯಲ್ಲಿ ನಡೀತಕ್ಕಂಥ ಗಂಗಾರತಿ ಮಾದರಿನಲ್ಲಿ ಕಾವೇರಿ ಆರತಿಯನ್ನ ಶ್ರೀರಂಗಪಟ್ಟಣದಲ್ಲಿ ಮಾಡಲೇಬೇಕು ಅಂತೇಳಿ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿತ್ತು. ಅದಕ್ಕೆ ಅಧ್ಯಯನ ತಂಡವನ್ನು ಕೂಡ ವಾರಣಾಸಿಗೆ ಕರ್ಕೊಂಡು ಹೋಗಿ ಕೂಡ ಒಂದು ಅಧ್ಯಯನ ಕೂಡ ಮಾಡ್ಕೊ ಬಂದಿರತಕ್ಕಂಥದ್ದು. ಅದರ ವರದಿಯನ್ನ ಆಧರಿಸಿ ಈಗಾಗಲೇ ಸರ್ಕಾರ ಕೂಡ ಈಗಾಗಲೇ ಅದಕ್ಕೆ ಪ ಏನೆಲ್ಲ ತಯಾರಿಯನ್ನ ಮಾಡ್ಕೊಳ್ಬೇಕು ಅದೆಲ್ಲವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಆದ್ರೆ ಆ ಮಂಡ್ಯ ಜಿಲ್ಲಾಡಳಿತ ಮತ್ತು ಶ್ರೀರಂಗಪಟ್ಟಣ ತಾಲೂಕು ಆಡಳಿತದ ವತಿಯಿಂದ ಪ್ರಾಯೋಗಿಕವಾಗಿ ಆ ಮಂಡ್ಯದ ಶ್ರೀರಂಗಪಟ್ಟಣ ಏನಿದೆ, ಶ್ರೀರಂಗಪಟ್ಟಣದ ಸ್ನಾನಘಟ್ಟದ ಕಾವೇರಿ ನದಿ ಬಳಿ ಆ ನಿನ್ನೆ ಪ್ರಾಯೋಗಿಕವಾಗಿ ಆ ಒಂದು ಕಾವೇರಿ ಆರತಿಗೆ ಈಗಾಗಲೇ ಚಾಲನೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಅರ್ಚಕರಾಗಿರ್ತಕ್ಕಂಥ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ನಿನ್ನೆ ನಡೆದಂತ cauvery arathi ಉತ್ತರ ಭಾರತದಲ್ಲಿ ಹೆಂಗೆ ನಡೆಯುತ್ತೋ ಗಂಗಾರತಿ, ಅದೇ ಮಾದರಿನಲ್ಲಿ ಈಗ ಕಾವೇರಿ ಆರತಿಗೂ ಕೂಡ ಪ್ರಾಯೋಗಿಕವಾಗಿ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆಯಿಂದ ಆರಂಭವಾಗಿರ್ತಕ್ಕಂಥ ಈ ಒಂದು ಆ, ಕಾವೇರಿ ಆರತಿ ಐದು ದಿನಗಳ ಕಾಲ ನಡೆಯುವಂಥದ್ದು. ಅಂದ್ರೆ ಶ್ರೀರಂಗಪಟ್ಟಣ ದಸರಾ ಇವತ್ತಿನಿಂದ ಒಟ್ಟು ನಾಲ್ಕು ದಿನಗಳ ಕಾಲ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಆ ಐದು ದಿನಗಳ ಕಾಲ ಅಂದ್ರೆ ಇಲ್ಲಿ ದಸರಾ ವೀಕ್ಷಣೆಗೆ ಬರ್ತಕ್ಕಂಥ ಮೈಸೂರು ಮತ್ತು ಶ್ರೀರಂಗಪಟ್ಟಣ ದಸರಾ ವೀಕ್ಷಣೆಗೆ ಬರ್ತಕ್ಕಂಥ ಆ, ಏನು ಸಾರ್ವಜನಿಕರು ಇರ್ತಾರೆ, ಅವರ ಒಂದು ಒಂದು ವೀಕ್ಷಣೆಗೆ ಅವಕಾಶ ಆಗ್ಲಿ ಅಂತೇಳಿ ಮತ್ತು ಪ್ರಾಯೋಗಿಕವಾಗಿ ಈ ಒಂದು ಕಾವೇರಿ ಆರತಿಗೆ ಚಾಲನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಐದು ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಕಾವೇರಿ ಆರತಿ ಸಾಕಷ್ಟು ಒಂದು ಕುತೂಹಲವನ್ನು ಕೂಡ ಹೆಚ್ಚಿರ್ತಕ್ಕಂಥದ್ದು. ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ಪ್ರಾಯೋಗಿಕವಾಗಿ ಆರಂಭ ಆಗಿರ್ತಕ್ಕಂಥ ಈ ಒಂದು ಕಾವೇರಿ ಆರತಿಗೆ ಅಷ್ಟೇನು ಏನು ಪ್ರಚಾರ ಇಲ್ಲದಿಂದಾಗಿ ಅಷ್ಟೇನು ಜನರು ಕೂಡ ಇರ್ಲಿಲ್ಲ. ಹೀಗಾಗಿ ಪ್ರಚಾರ ಇಲ್ಲದೆ ಇರೋ ಕಾರಣದಿಂದಾಗಿ ಮೊದಲ ದಿನವೇ ಒಂದ್ ರೀತಿ ನೀರಸ ಪ್ರತಿಕ್ರಿಯೆ ಕೂಡ ಈಗ ಪ್ರೇಕ್ಷಕರಿಂದ ವ್ಯಕ್ತವಾಗಿರ್ತಕ್ಕಂಥದ್ದು. ಮುಂದಿನ ನಾಲ್ಕು ದಿನ ಹೇಗಿರುತ್ತೆ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಭಕ್ತ ಜನರೆಲ್ಲ ನಿನ್ನಲ್ಲಿ ಮಿಂದಿರೆ ಪುಣ್ಯವ ಗಳಿಸುವರು. ಓಂ ಜಯ ಜಯ ಕಾವೇರಿ, ಜಯ ಜಯ ಕಾವೇರಿ, ಕಾವೇರಿ ಭಕುತಿ.
Disconnected.